ಮೃಣ್ಮಯ ಮೂರ್ತಿಯ ಹರಕೆಗೆ ಪ್ರಸಿದ್ಧವಾದ ಕ್ಷೇತ್ರವೇ ಸೂರ್ಯ ಸದಾಶಿವ ಕ್ಷೇತ್ರ. ಈ ಕ್ಷೇತ್ರ ನಿಜಕ್ಕೂ ಅಸಾಮಾನ್ಯವಾದದ್ದು. ಸಾವಿರಾರು ವರ್ಷಗಳ ಇತಿಹಾಸವಿರುವ ಈ ಕ್ಷೇತ್ರಕ್ಕೆ ಬಹುಕಾಲದಿಂದಲೂ ಮಕ್ಕಳಾಗದವರು, ವ್ಯವಹಾರದಲ್ಲಿ ಕೈ ಸುಟ್ಟುಕೊಂಡವರು, ಮನೆ ಕಟ್ಟುವ ಕನಸು ಕಾಣುವವರು, ಹೀಗೆ ಅದೆಂಥದೇ ಕನಸುಗಳಿದ್ರು ಸಮಸ್ಯೆಗಳಿದ್ರೂ ಈ ಕ್ಷೇತ್ರಕ್ಕೆ ಬರ್ತಾರೆ. ಸಾಲದಕ್ಕೆ ಈ ದೇವರಿಗೆ ಹರಕೆಯ ರೂಪದಲ್ಲಿ ಅವರ ಇಷ್ಟಾರ್ಥದಂತೆಯೇ ತಮ್ಮ ಬೇಡಿಕೆಗಳನ್ನ ಪ್ರತಿಬಿಂಬಿಸುವ ಮಣ್ಣಿನ ಮೂರ್ತಿಗಳನ್ನ ಸಲ್ಲಿಸುವ ಹರಕೆ ಕಟ್ಟಿಕೊಳ್ತಾರೆ. ಇಷ್ಟು ಮಾಡಿದ್ರೆ ಸಾಕು, ಕೆಲವೇ ದಿನಗಳಲ್ಲಿ ಇಷ್ಟಾರ್ಥ ಸಿದ್ಧಿಸುತ್ತದೆ ಎಂಬುದು ಭಕ್ತರ ನಂಬಿಕೆ. ಇಂದಿಗೂ ಅಚ್ಚರಿ ಮೂಡಿಸುವುದರ ಜೊತೆಗೆ ಪವಾಡ ಸದೃಶ್ಯದಂತೆ ನಾನಾ ನಿದರ್ಶನಗಳು ನಡೆದಿರುವುದು ಅಚ್ಚರಿಯಾಗತ್ತೆ. ಸಾವಿರಾರು ವರ್ಷಗಳ ಹಿಂದೆಯೇ ಆರಾಧಿಸಿಕೊಂಡು ಬರುತ್ತಿರುವ ಈ ಕ್ಷೇತ್ರಕ್ಕೆ ಸ್ಥಳ ಪುರಾಣ, ದಂತಕತೆ, ಇತಿಹಾಸ ಹಾಗೆ ಪೌರಾಣಿಕ ಹಿನ್ನೆಲೆ ಕೂಡ ಇದೆ. ಇಲ್ಲಿ ಸಾಕ್ಷಾತ್ ಭೃಗು ಮಹರ್ಷಿಗಳ ಮೆಚ್ಚಿನ ಶಿಷ್ಯ ಲೋಕ ಕಲ್ಯಾಣಾರ್ಥವಾಗಿ ಇಲ್ಲಿಗೆ ಬಂದು ಸಾಕ್ಷಾತ್ ಪರಶಿವನನ್ನೇ ಸಾಕ್ಷಾತ್ಕರಿಸಿಕೊಂಡ ಎಂಬ ಪ್ರತೀತಿ ಇದೆ.